ಸೌಂಡ್ ಬಹಳ ಕಮ್ಮಿ ಬರ್ತದೆ. ಶಿವಾಜಿ ಮಹಾರಾಜ್ ಖಡ್ಗ ಹೆಂಗೆ ಎತ್ತಾನ ಅದ್ರಂಗ ನಾವು ಸೌಂಡ್ ಎತ್ತ. ಬೋಲೋ ಶಿವಾಜಿ ಮಹಾರಾಜ್ ಕಿ ಬೋಲೋ ಶಿವಾಜಿ ಮಹಾರಾಜ್ ಕಿ ಜೈ ಭವಾನಿ, ಜೈ ಶಿವಾಜಿ, ಜೈ ಶಿವಾಜಿ.
ಸಾಮ್ರಾಜ್ಯದ ದೊರೆ ಛತ್ರಪತಿ ಶಿವಾಜಿ ಒಬ್ಬರೇ ಮಾತ್ರ. ನಾವು ಅರ್ಥ ಮಾಡ್ಕೊಳ್ಬೇಕು. ಮೂಲತಃ ಅವರ ತಂದೆ ತಾಯಿ ಕರ್ನಾಟಕದವರು. ಇದೇ ಮುಂಡ್ರಿಗಿ ತಾಲೂಕಿನ ಶ್ರೀಮಂತಗಡ ಅಂತಕ್ಕಂಥ ಪ್ರದೇಶದಲ್ಲಿ ಹುಟ್ಟಿರ್ತಕ್ಕಂಥವ್ರು ಹಿರಿಯರು. ಅಲ್ಲಿಯ ಹೊಳಲಮ್ಮ ಅಂತಕ್ಕಂಥ, ಈಗ ಮುಂಡ್ರಿಗಿ ತಾಲೂಕಿನ ಶ್ರೀಮಂತಗಡಕ್ಕೆ ಹೋದ್ರೆ ಅಲ್ಲಿ ಹೊಳಲಮ್ಮನ ಬೆಟ್ಟ ಅಂತ ಒಂದು ಬರುತ್ತೆ, ನೀವೆಲ್ಲ ನೋಡ್ಬೇಕು. ಬೆಟ್ಟ ಹತ್ತಿ ಹೋದಾಗ ಹೊಳಲಮ್ಮನ ದೇವಿಯ ಒಂದು ಅತ್ಯದ್ಭುತವಾದಂಥ ಒಂದು ಆಕರ್ಷಣವಾದಂಥ ಮನಮೋಹಕವಾದಂಥ ತಾಯಿಯಲ್ಲಿ ನೆಲೆಸಿದ್ದಾಳೆ. ಆ ತಾಯಿಯ ದ್ವಾರ ಬಾಗಿಲದಲ್ಲಿ ಛತ್ರಪತಿ ಶಿವಾಜಿ ದೇವಿಯ ಪಾದ ತಳಗೊಂಡು ಪ್ರತ್ಯಕ್ಷವಾಗಿ ಖಡ್ಗವನ್ನು ನೀಡತಕ್ಕಂಥ ದೃಶ್ಯವನ್ನ, ಆ ಸ್ಟ್ಯಾಚುವನ್ನ ಅಲ್ಲಿ ಹಾಕಿದ್ದಾರೆ. ಇಲ್ಲ, ಅವರ ತಂದೆ ತಾಯಿಯವರು ಮೂಲತಃ ಕರ್ನಾಟಕದವರು, ಅದು ಹೆಮ್ಮೆ ನಮಗೂ. ಇಲ್ಲಿ ತಾಯಿ ಭುವನೇಶ್ವರಿ ಪ್ರಾದಕ್ಷಾಗಿ ಹೋಗು ನೀ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡು ಅಂತ ಹೇಳಿ, ಮರಾಠರ ಹೃದಯ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡೋಕೆ ಹೋಗು ಅಂತೇಳಿ ಆ ಮರಾಠ ಮಹಾರಾಷ್ಟ್ರಕ್ಕೆ ಹೋಗಿ ಅಲ್ಲಿ ಹಿಂದೂ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿರ್ತಕ್ಕಂಥ ಛತ್ರಪತಿ ಶಿವಾಜಿ ಅಲ್ಲಿಗೆ ಹೋಗಿ ಅವರು ಸ್ಥಾಪನೆ ಮಾಡಿದ್ರು. ಇಲ್ಲಿ ಹೊಳಲಮ್ಮ ತಾಯಿಯ ದರ್ಶನ ಆಗಿದ್ದ ಸಂಕೇತವಾಗಿ ಆ ಖಡ್ಗ ಕೊಡ್ತಕ್ಕಂಥ ಮೂರ್ತಿಯನ್ನು ಇಲ್ಲಿ ಹಾಕಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಬಹಳ ಸಂತೋಷವಾಯ್ತು ನಮಗೆ. ಇಡೀ ಅವರ ವ್ಯಾಪ್ತಿ ಏನು 16ರಿಂದ 17ನೇ ಶತಮಾನದಲ್ಲಿ ಏನು ಮೊಘಲರು ಇಲ್ಲಿ ದಾಳಿ ಎತ್ತಿ ಬರ್ತಕ್ಕಂಥ ಸಂದರ್ಭದಲ್ಲಿ ಆ ಯಾವ ಹಿಂದೂ ಧರ್ಮದ ಎಲ್ಲ ದೇವಾಲಯಗಳನ್ನು ಧ್ವಂಸಗೊಳಿಸಿ ಹಿಂದೂ ಧರ್ಮದ ಒಂದು ಒಳ್ಳೊಳ್ಳೆ ದೇವಾಲಯ, ಸೋಮನಾಥ ದೇವಾಲಯವನ್ನ 17 ಬಾರಿ ಏನು ಮೊಹಮ್ಮದ್ ತೊಗಲಕ್ ಅಂತವರು ಸೇರಿ ಮೊಹಮ್ಮದ್ ಗಜನಿ ಮೊಹಮ್ಮದ್ ಅಂತಕ್ಕಂಥ ಮಹಾರಾಜ ಈ ವಿಜಯನಗರ ಸಾಮ್ರಾಜ್ಯ ಕೂಡ ಅವಾಗ ಆ ವ್ಯಾಪ್ತಿಗೆ ಛತ್ರಪತಿ ಶಿವಾಜಿ ಆಳ್ವಿಕೆ ಕಾಲದಲ್ಲಿ ಇಲ್ಲಿ ವಿಜಯನಗರ ಸಾಮ್ರಾಜ್ಯ ಆಳ್ವಿಕೆ ಮಾಡ್ತಿತ್ತು. ಬಿಜಾಪುರದಲ್ಲಿ ಸುಲ್ತಾನರು ಆಳ್ವಿಕೆ ಮಾಡ್ತಿದ್ರು. ಇದೇ ತರನಾಗಿ 583 ಪ್ರಾಂತ ಅರಸರ ಮೇಲೆ ಭಾರತದ ಒಂದು ಸ್ವಾಧೀನವನ್ನು ಸಾಧಿಸಬೇಕಂತಕ್ಕಂಥ ಮೊಘಲ ಸಾಮ್ರಾಜ್ಯದ ದೊರೆಗಳು ಇದ್ದಾಗ ಆ ವಿರುದ್ಧವಾಗಿ ಅದನ್ನ ಹೋರಾಟ ಮಾಡಿ ಹಿಂದೂ ಸಾಮ್ರಾಜ್ಯವನ್ನು ಸ್ಥಾಪಿಸಿ ಅಖಂಡ ಭಾರತದ ಏಕತೆಗೆ, ಅಖಂಡ ಭಾರತದ ಒಂದು ಒಂದು ಸಾಮ್ರಾಜ್ಯತೆಗೆ ಇವತ್ತೇನಾದ್ರೂ ಅಖಂಡ ಭಾರತದ ಬೋಲೋ ಭಾರತ್ ಮಾತಾಕಿ ಅಂತಿದ್ವಿ ಅಂದ್ರೆ ಅದು ಶಿವಾಜಿಯ ಮೂಲ ಕಾರಣ ಅಂತಕ್ಕಂಥ ಆಧಾರದ ಮೇಲೆ ಆ ಸಾಮ್ರಾಜ್ಯ ನಡೀತದೆ.
ಛತ್ರಪತಿ ಶಿವಾಜಿಯ ಕುಲದಲ್ಲಿ ಹುಟ್ಟಿದವರು ಕ್ಷತ್ರಿಯರು. ಕ್ಷತ್ರಿಯ ಅಂದ್ರೆ ತಮ್ಮ ಬಾಹುಗಳಿಂದ ಈ ದೇಶವನ್ನ ರಕ್ಷಣೆ ಮಾಡ್ತಕ್ಕಂಥ ಜನ. ಅವ್ ಎಂತ ಧರ್ಮ ಇದೆ ಅಂದ್ರೆ, ಯಾರಾದ್ರೂ ಒಬ್ಬ ಪರದೇಶಿ ಮಧ್ಯರಾತ್ರಿ 12 ಗಂಟೆಗೆ, ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು, ಈ ದೇಶಕ್ಕೆ ಯಾವಾಗ ಸ್ವಾತಂತ್ರ್ಯ ಬಂದಿದೆ ಅಂತ ನಾವು ತಿಳ್ಕೊಳ್ತೀವಿ ಅಂದ್ರೆ, ಮಧ್ಯರಾತ್ರಿ 12 ಗಂಟೆಗೆ ಒಬ್ಬ ಮಹಿಳೆ ಸ್ವತಂತ್ರವಾಗಿ ತಿರುಗಾಡಿದಾಗ ಮಾತ್ರ ಈ ದೇಶಕ್ಕೆ ಸ್ವಾತಂತ್ರ್ಯ. ಮಹಾತ್ಮ ಗಾಂಧೀಜಿಗಂತ ಮುಂಚಿತವಾಗಿ ನಮ್ಮ ಈ ದೇಶದ ಮಹಿಳೆ ರಜಕರ ಆಳ್ವಿಕೆಗೆ ಒಟ್ಟಪಟ್ಟು ಮಾನಹಾನಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಹೆಣ್ಮಕ್ಕಳ ಮಾನ ಪ್ರಾಣವನ್ನ ಕಾಪಾಡಿರ್ತಕ್ಕಂಥ ಮಹಾವೀರ ಇವತ್ತು ಛತ್ರಪತಿ ಶಿವಾಜಿ. ಆ ಛತ್ರಪತಿಯ ಗುಣ ಕ್ಷತ್ರಿಯ ವಂಶದಲ್ಲಿ ಕೂಡ ಬಂದಿದೆ. ಇವತ್ತು ನಾನು ವಿಶ್ವಾಸದಿಂದ ಹೇಳ್ತಿದ್ದೇನೆ, ಎಲ್ಲಾದ್ರೂ ಒಬ್ಬ ಹೆಣ್ಮಗಳು ಪರದೇಶಿಯಾಗಿ ಅಪಾಯಕ್ಕೆ ಒಳಗಾದಾಗ ಒಬ್ಬ ಕ್ಷತ್ರಿಯ ಯುವಕ ನೋಡಿದ್ರೆ ಆಕೆಯ ಮಾನವನ್ನ ಪ್ರಾಣವನ್ನ ಕಾಪಾಡಿ ಆಕೆಯ ತಂಗಿ ಸಮಾನ ಆಕೆಗೆ ಏನು ಮಾಡಲಾರದೆ ಮನೆಗೋಗಿ ಬಿಟ್ಟು ಬರ್ತಕ್ಕಂಥ ಸಮಾಜ ಯಾವಾದಾದ್ರಿದ್ರೆ ಅದು ಕ್ಷತ್ರಿಯ ಸಮಾಜ ಅಂತಕ್ಕಂಥದ್ದು. ಆ ಧರ್ಮ ಇವತ್ತು ಕ್ಷತ್ರಿಯ ಸಮಾಜವನ್ನ ಕಾಪಾಡ್ತಾ ಇದೆ. ಆ ಕ್ಷತ್ರಿಯ ಸಮಾಜದಲ್ಲಿ ಅಂತ ಪವಿತ್ರವಾದ ರಕ್ತದ ಗುಣ ಇದೆ. ಆ ಗುಣಕ್ಕೋಸ್ಕರ ಇವತ್ತು ಇಡೀ ಭಾರತ ಅಖಂಡತೆಯನ್ನ ಎತ್ತಿಡಿಯುವಂತ ತ್ಯಾಗ, ದೇಶ ಮೊದಲು ಆಮೇಲೆ ನಾನು ಅಂತಕ್ಕಂಥ ಭಾವನೆ ಯಾರಿಗಾರಿದ್ರೆ ಅದು ಕ್ಷತ್ರಿಯ ವಂಶಸ್ಥರಿಗಿದೆ ಅಂತಕ್ಕಂಥ ಮಾತನ್ನ ನೆನಪಿಸಿಕೊಂಡು, ಇವತ್ತು ಇಂಥ ಒಂದು ಕ್ಷತ್ರಿಯ ಸಮಾಜದ ಜೊತೆಗೆ ಇನ್ನೊಂದು ಸಮಾಜದ ಹೆಗಲ ಮೇಲೆ ಕೈ ಹಾಕಿ ಸೋದರ ಭಾವನೆಯಿಂದ ಶಾಂತಿಯುತ ಸಮಾಜವನ್ನ ನಿರ್ಮಾಣ ಮಾಡುವಲ್ಲಿ ಪಾತ್ರ ವಹಿಸಿರತಕ್ಕಂಥ ಈ ಸಮಾಜದ ಮುಖಂಡರು ಇವತ್ತು ಆ ಮಹಾತ್ಮನಾಗಿರ್ತಕ್ಕಂಥ ಶಿವಾಜಿಯನ್ನು ನೆನೆಯುವುದೇ ಘನಮುಕ್ತಿ ಪದಂ ಅನ್ನುವ ಹಾಗೆ ಆ ಘನ ವ್ಯಕ್ತಿಯಾಗಿರ್ತಕ್ಕಂಥ ಆ ಶಿವಾಜಿಯ ನೆನಹು ನಮಗೆ ಘನವಾಗಲಿ. ಅರಿತದನ್ನು ಕೇಳು, ಕೇಳಿದ್ದನ್ನು ಆತ ನಡೆಸಿಕೊಟ್ಟ, ಆತ ಹಾಕಿಕೊಟ್ಟ ಮಾರ್ಗದಲ್ಲಿ ನಾವೆಲ್ಲರೂ ಭಾರತವನ್ನು ಕಟ್ಟೋಣ ಅಂತಕ್ಕಂಥ ಸಂಕಲ್ಪವನ್ನು ಮಾಡಿ ಅವರ ಸ್ಮರಣೆ ಮಾಡಿಕೊಳ್ತಕ್ಕಂಥ ದಿನದಲ್ಲಿ ಕೂಡ ನಮಗೆ ಭಾಗಿಯಾಗಿ ಆತನ ಸ್ಮರಣೆ ಮಾತ್ರದಿಂದ ಜೀವನ ಪಾವನ ಆಗೋದಿಲ್ಲ. ಆತನ ಗುಣಗಳನ್ನು ನಮ್ಮಲ್ಲಿ ಅಳವಡಿಸಿಕೊಂಡು ಸಮಾಜನ ಸ್ವಸ್ಥ ಸಮಾಜ ಕಟ್ಟುವಲ್ಲಿ ನಾವು ನೀವೆಲ್ಲರೂ ಪ್ರಾಮಾಣಿಕ ಪ್ರಯತ್ನ ಮಾಡೋಣ. ಭಾರತಾಂಬೆಯ ಪಾದತಲದಲ್ಲಿ ಆ ಸೇವೆಯನ್ನು ಸಲ್ಲಿಸೋಣ ಅಂತ ಹೇಳಿ ನಮ್ಮನ್ನು ಕರೆಯಿಸಿ ಗೌರವಿಸಿ ಇಲ್ಲಿ ಮಾತಾಡಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಸಮಾಜದ ಎಲ್ಲ ಮುಖಂಡರಿಗೂ, ಸರ್ವ ಸಮಾಜದ ಮುಖಂಡರಿಗೂ ಹೃತ್ಪೂರ್ವಕವಾದ ಛತ್ರಪತಿ ಶಿವಾಜಿ ಜಯಂತಿಯ ಹಾರ್ದಿಕ ಶುಭಾಶಯಗಳ ಹಾರೈಸುವುದರ ಮುಖಾಂತರ ನನ್ನೆರಡು ಮಾತನ್ನು ಮುಗಿಸ್ಕೊಳ್ತೇನೆ.
ಬಹಳ ರಾಷ್ಟ್ರತನ ನಮಗೆ ಮತ್ತೊಮ್ಮೆ ಅದನ್ನ ಮತ್ತೆ ಹುಟ್ಟಿ ನಮ್ಗೇನೋ ಮೈಯಲ್ಲಿ ಬಿಟ್ಟಂಗೆ ಆಗ್ತದೆ ಅವ್ರು ಮಾತಾಡ್ತಾ ಇದ್ದಂದ್ರೆ.
ಜೈ ಹಿಂದ್, ಜೈ ಕರ್ನಾಟಕ.
ಸರ್, ನೀವು ಬಂದಿರೋದೇ ನಮಗೆ ಭಾಗ್ಯ ಅಂತ ಅನ್ಕೊಂತೀವಿ ಟೈಮಲ್ಲಿ. ಅದೇ ರೀತಿಯಾಗಿ ಗೌರವಾನ್ವಿತರಾದಂಥ ಶ್ರೀ MS ಜಾತ್ರಗಾರ ಅಂಕಲ್ ಇವರು ಮಾತಾಡಬೇಕಾಗಿ.
ಇಲ್ಲಿ ಬಂದಂತ ನಮ್ಮ ಸಂಗಮೇಶ್ವರ ಸ್ವಾಮಿಯವರು ಅವ್ರಿಗೂ ಮತ್ತು ಎಲ್ಲ ಧುರೀಣರಿಗೆ ನನ್ನ ನಮಸ್ಕಾರವನ್ನು ಹೇಳುತ್ತಾ, ಇವತ್ತಿನ ಗಂಗಾವತಿಯಲ್ಲಿ 398ನೇ ಶಿವಾಜಿ ಜಯಂತ್ಯೋತ್ಸವನ ಆಚರಿಸಲಾಗ್ತಾ ಇದೆ. ಶಿವಾಜಿ ಚರಿತ್ರೆ ಬಗ್ಗೆ ನಮ್ಮ ತಿಪ್ಪೇರುದ್ರಸ್ವಾಮಿಯವರು ಸವಿಸ್ತಾರವಾಗಿ ಕೆಲವು ವಿಷಯ ಗೊತ್ತಿಲ್ಲಂದ್ರೂ ಸಹಿತ ಅವರು ಸವಿಸ್ತಾರ ಹೇಳಿದ್ದಾರೆ. ಅದನ್ನು ಶಿವಾಜಿ ಎಷ್ಟು ನಾವು ತಾರೀಫ್ ಮಾಡಿದ್ರು ಕಮ್ಮಿ ಇದೆ. ಅವರು ನಮ್ಮ ಹಿಂದೂಸ್ತಾನಕ್ಕೆ ಎಷ್ಟೋ ನಮ್ಮ ಹಿಂದೂಸ್ತಾನವನ್ನು ಕಾಪಾಡಿದ್ದಾರೆ. ಅದೇ ಥರ ನಮ್ಮ ಎಲ್ಲ ಕ್ಷತ್ರಿಯರು ಅದೇ ಥರ ಇರ್ಬೇಕಂತೇಳಿ ಅವರು ವಿಶ್ವಾಸಿದ್ದಾರೆ.
ಹಲೋ,
ಅದೇ ಥರ ಇನ್ನೂ ಮುಂದೆ ನಮ್ಮ ಶಿವಾಜಿ ಜಯಂತಿ ಇದ್ದಾಗ ಹೆಚ್ಚಿನ ಸಂಖ್ಯೆಯೊಳಗೆ ಬಂದು ಭಾಗವಹಿಸಿ ಆ ಶಿವಾಜಿ ಇದು ಮಾಡ್ತಾರೆ.
ಹೇಳ್ರಿ. ಹಾ, ಹೇಳಿ, ಬರ್ರಿ ಬರ್ರಿ.
ಕ್ಷತ್ರಿಯ ಸಮಾಜದ ಹಿರಿಯರು ಮತ್ತು ನಮ್ಮೆಲ್ಲರ ಮಾರ್ಗದರ್ಶಕರಾದ ಸನ್ಮಾನ್ಯ ಎನ್.ಎಸ್. ಚಂದಾರ್ಕರ್ ಅಣ್ಣವರೇ, ಅದೇ ರೀತಿ ನಾಯಕನವರೇ ಮತ್ತು ಸಮಾಜದ ನಮ್ಮ ಕ್ಷತ್ರಿಯ ಒಕ್ಕೂಟದ ಪರಿಶ್ರಮ ಪಟ್ಟಂತ ಸಿಂಗಂ ದಲ್ಮಜನವರೇ, ಅದೇ ರೀತಿ ಬಂದಂತ ಮಾಜಿ ನಗರಸಭಾ ಸದಸ್ಯರು ಮತ್ತು ಇಲ್ಲಿ ಬಂದಂತ ಎಲ್ಲ ಸಮಾಜದ ಹಿರಿಯರಿಗೂ ಮತ್ತು ನಮ್ಮ ಒಂದು ಕೂಗಿಗೆ ಹೂವು ಕೊಟ್ಟು ಬಂದಂತ ನಮ್ಮ ತಿಪ್ಪೇರುದ್ರ ತಾತನವ್ರಿಗೂ ಮತ್ತು ಸಂಗಯ್ಯಸ್ವಾಮಿ ಸಂಶಮಠವ್ರಿಗೂ ನಾನು ಈ ಒಂದು ಸಂದರ್ಭದಲ್ಲಿ ಅವ್ರಿಗೂ ಸಹ ನಮನಗಳು ಹೇಳೋದ್ರ ಜೊತೆಗೆ ಸಮಸ್ತ ಗಂಗಾವತಿಯ ಜನತೆಗೆ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ 398ನೇ ವರ್ಷದ ಶುಭ ನಮನಗಳು ಹೇಳೋದ್ರ ಜೊತೆಗೆ ಶುಭಾಶಯಗಳನ್ನು ಹೇಳುತ್ತೇನೆ. ಸಮಾಜದ ಒಗ್ಗೂಡುತನ ನಮಗೆ ತುಂಬಾ ಅವಶ್ಯಕತೆ. ಇತಿಹಾಸದಲ್ಲಿ ನಾವೆಲ್ಲ ಕ್ಷತ್ರಿಯರು ಅರಿತು ಬಾಳ್ಬೇಕಾಗಿದ್ದು ಈ ಸಂದರ್ಭದಲ್ಲಿ ಏನಪ್ಪಾ ಅಂದ್ರೆ, ಮೂಲತಃ ಶಿವಾಜಿ ಮಹಾರಾಜರು ಚಿಕ್ಕ ವಯಸ್ಸಿನಲ್ಲೇ ತಾಯಿ ಹತ್ರ, ಜೀಜಾಬಾಯಿ ಹತ್ರ ಅವರು ಪರಿಪೂರ್ಣತೆ ಕಲ್ತ್ಕೊಂಡು ಧರ್ಮ ಕಾಪಾಡುವಂತ ಕೆಲಸದಲ್ಲಿ ಏನು ತಲ್ಲೀನರಾಗಿದ್ರು, ಅವರ ಒಂದು ಆದರ್ಶನ ನೆನೆದು ಈಗಿನ ನಮ್ಮ ಕ್ಷತ್ರಿಯ ಯುವ ಪೀಳಿಗೆ ಮತ್ತು ಸಮಸ್ತ ಎಲ್ಲ ಪೀಳಿಗೆಗಳು ಮೊದಲನೇದಾಗಿ ತಂದೆ ತಾಯಿಯನ್ನ ಗೌರವದಿಂದ ಕಾಪಾಡ್ಕೊಂಡು ಹೋಗುವಂತ ಕೆಲಸ ಆಗ್ಬೇಕು. ಧರ್ಮ ರಕ್ಷಣೆ ಮಾಡುವಲ್ಲಿ ಏನ್ ನಾವು ಕಾರ್ಯ ನಮ್ಮ ಬದುಕಿನ ಜೊತೆಗೆ ಸಮಾಜ ಕಟ್ಟುವಲ್ಲಿ ಮತ್ತು ಸಮಾಜ ಈ ದೇಶದ ಉಳಿವಿಗಾಗಿ ನಾವು ಮತ್ತು ಏನು ಕೆಲಸ ಮಾಡಬೇಕು ಈ ದೇಶದ ಭವಿಷ್ಯಕ್ಕಾಗಿ ಅನ್ನೋದು ಒಂದು, ಅದನ್ನು ಒಂದು ನಮ್ಮ ಮನೆಯ ಕೆಲಸನೇ ಅಂತ ತಿಳ್ಕೊಂಡು ದೇಶ ಕಟ್ಟುವ ಕೆಲಸದಲ್ಲಿ ಎಲ್ಲ ಯುವಕರು ಭಾಗಿಯಾಗಿ ಸತತ 365 ದಿವಸ ಜೀವನ ಪರ್ಯಂತ ಇರುವಲ್ಲಿವರೆಗೂ ಸಮಾಜ ಕಟ್ಟುವ ಕೆಲಸದಲ್ಲಿ ತಲ್ಲೀನರಾಗಬೇಕು. ಅದೇ ರೀತಿ ಯಾವುದೇ ಒಬ್ಬ ಹಿಂದೂ ಸಮಾಜದ ಯುವಕರಲ್ಲಿ ನಾನು ಮನವಿ ಮಾಡ್ಕೊಂಡು ನನ್ನ ಹಿಡಿದು ನನ್ನ ಮಕ್ಕಳನ್ನ ಹಿಡಿದು ಎಲ್ಲರಲ್ಲಿ ನನ್ನ ವಿನಂತಿ ಒಂದೇ, ಎಲ್ಲ ಹಿಂದೂ, ನಾನು ಹಿಂದೂ ಅಂತ ಹೇಳಲ್ಲ, ಶಿವಾಜಿ ಮಹಾರಾಜರು ಒಬ್ಬ ರಾಜನ ಕೈಯಾಗಿದ್ರು, ಬಟ್ ನ್ಯಾಯಬದ್ಧವಾಗಿ ಅವ್ರು ಕಾರ್ಯ ಮಾಡಿದ್ರು. ಧರ್ಮ ರಕ್ಷಣೆ ಕೆಲಸ ಮಾಡ್ಬೇಕಾದ್ರೆ ನಾವೇ ನ್ಯಾಯವಾಗಿ ನಮ್ಮ ಧರ್ಮಕ್ಕೆ ನಾವ್ ಏನ್ ಕಾಪಾಡ್ಕೊಳ್ಳೋಕೆ ಏನ್ ಕೆಲಸ ಮಾಡ್ಬೇಕು, ಅದರಲ್ಲಿ ಮನಸ್ಥಿತಿ ನಮ್ಮಂತ ಎಲ್ಲ ಯುವಕರಲ್ಲಿ ಬೆಳೀಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಅದೇ ರೀತಿ ಸಮಾಜದ ಎಲ್ಲ ಹಿರಿಯರಲ್ಲಿ ಏನಾದ್ರೂ ಒಂದು ಸಣ್ಣ ಪುಟ್ಟ ತೊಡಕಿದ್ರ ಅದನ್ನ ದೂರ ತಳ್ಳಿ ನೀವೆಲ್ಲರೂ ಒಗ್ಗಟ್ಟಾಗಿ ನಿಮ್ಮ ಮಾರ್ಗದರ್ಶನದಲ್ಲಿ ನಾವು ಕೆಲಸ ಮಾಡಕ್ಕೆ ಇಚ್ಛೆ ಐತೆ. ಹಿರಿಯರು ನೀವು ಇನ್ನೊಂದಿಷ್ಟು ಶಕ್ತಿಯಾಗಿ ನೀವು ನಿಂದ್ರಿ, ನಿಮ್ಮ ಪರವಾಗಿ ನಾವೆಲ್ಲರೂ ನಿಮ್ಮ ಕಾಲಿನಡಿಯಲ್ಲಿ ನಾವಿದ್ದು ಕೆಲಸ ಮಾಡ್ತೀವಿ. ನಮಗೆ ಒಂದು ಆಸೆ ಏನೋ, ಈ ಕಳೆದ ಹಿಂದೆ ನಾವು ಇಲ್ಲಿ ಬೋರ್ಡ್ ಹಾಕಿದೀವಿ, ದೇವ್ರ ದಯಲಿಂದ ಬರೋ ವರ್ಷ ಅನ್ನೋದ್ರಾಗೆ ನಾವು ಸಹ ಒಂದು ಶಿವಾಜಿ ಸ್ಟ್ಯಾಚು ಅಲ್ಲಿ ಆಗತ್ತ ಕೆಲಸದಾಗ ನಾವು ಸಂಕಲ್ಪ ಮಾಡಿ ಅದಕ್ಕೇನು ನಾವು ಪರಿಪೂರ್ಣತೆ ಮಾಡಬೇಕು, ಆ ಕೆಲಸಕ್ಕೆ ನಾವೆಲ್ಲರೂ ಭಾಗಿಯಾಗಿ ನ್ಯಾಯಬದ್ಧವಾಗಿ ನಮ್ಮದು ಒಂದು ಸ್ಟ್ಯಾಚು ಇದೆ. ಕ್ಷತ್ರಿಯರು ಅಂದ್ರೆ ಏನು ಹೇಳ್ತಾರೆ, ಧರ್ಮ ರಕ್ಷಣೆ ಮಾಡೋದ್ರಲ್ಲಿ ಮತ್ತು ಯುದ್ಧದಲ್ಲಿ ನಾವೆಲ್ಲ ನಿಪುಣರು, ನಾವೆಲ್ಲ ರಕ್ಷಣೆ ಮಾಡಿದ್ರಂತ. ನಮ್ಮೊಬ್ಬ ಶಿವಾಜಿ ಮಹಾರಾಜರ ಒಂದು ಸ್ಟ್ಯಾಚು ಇಲ್ಲಿ ಮಾಡೋದ್ರಿಂದ ಈ ಗಂಗಾವತಿಯಲ್ಲಿ ನಾವು ಸದಾ ಇದ್ದು ಸಾರ್ಥಕ ಆಗುತ್ತೆ ಅನ್ನೋ ಒಂದು ಭಾವನೆ ಇಟ್ಕೊಂಡು ನಾನು ಇವತ್ತು ದಿವಸ ಬರೋ ವರ್ಷ ಅನ್ನೋದ್ರಾಗೆ ಅದು ಎಷ್ಟು ದೊಡ್ಡದೋ ಸಣ್ಣದೋ ಗೊತ್ತಿಲ್ಲ, ಆ ಶಿವಾಜಿ ಮಹಾರಾಜರು ಒಂದು ಪುತ್ಳಿ ಸಹ ಗಂಗಾವತಿಯಲ್ಲಿ ಆಗ್ಬೇಕನ್ನೋದು ನಮ್ದು ಆಸೆ. ಎಲ್ಲ ಹಿರಿಯರು ನೀವೆಲ್ಲರೂ ಅದಕ್ಕೆ ನೀವು ಒತ್ತು ಕೊಡ್ರಿ, ನಾವು ಸಣ್ಣವರು ನಿಮ್ಗೆ ಏನು ಕೆಲಸ ಮಾಡ್ಬೇಕು ನಾವು ಮಾಡ್ತೀವಿ ಅಂತ ಹೇಳ್ತಾ ಬಂದಂಥ ಎಲ್ಲ ಯುವಕರಿಗೂ ಮತ್ತು ಹಿರಿಯರಿಗೂ ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಶುಭ ನಮನಗಳು ಹೇಳ್ತೇನೆ. ನಮಸ್ಕಾರ.
ಕ್ಷತ್ರಿಯವರು ಅಂದರೆ ಒಂದು ಸಮಾಜಕ್ಕೆ ಮೀಸಲಾದವರಲ್ಲ. ಶ್ರೀರಾಮನಿಂದ ಹಿಡಿದು ಇಲ್ಲಿವರೆಗೂ ಎಲ್ಲ ಕ್ಷತ್ರಿಯರು ಹೋರಾಟದಲ್ಲಿ ಒಂದು ಧರ್ಮ ರಕ್ಷಣೆಗಾಗಲಿ ಹುಟ್ಟಿದ ಕ್ಷತ್ರಿಯ ವಂಶ. ಹುಟ್ಟು ಸೂರ್ಯಚಂದ್ರ ಇರೋವರೆಗೆ.
ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಬಾಂಧವರಿಗೂ 398ನೇ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಸಂದರ್ಭದಲ್ಲಿ ಖುಷಿ ಏನಪ್ಪಾ ಅಂತಂದ್ರೆ, ನಿನ್ನೆ ನಾನು ಸಿದ್ದು ಅಣ್ಣಗೆ ಹೇಳಿದೆ, ಸಿದ್ದು ಅಣ್ಣಗ ಅಣ್ಣರಿಗೆ ಎಲ್ಲರಿಗೆ ಹೇಳಿದಾಗ ಆಯ್ತು ನಾವೆಲ್ಲರೂ ಬಂದು ಸೇರ್ತೀವಿ, ಎಲ್ಲರೂ ಸೇರಿ ಚೆನ್ನಾಗಿ ಮಾಡಮ್ರಿ ಅಂತಂದು ಹೇಳಿದ್ರು. ಅದೇ ರೀತಿಯಾಗಿ ಸಾಥ್ ಕೊಟ್ಟರು, ಬಂದು ಜಯಂತಿನ ಸಂಪೂರ್ಣವಾಗಿ ಯಶಸ್ವಿಯಾಗಿ ಮಾಡಿದರು. ನಾವು ಹಿಂದೂಗಳು ಏನಾಗಬೇಕಪ್ಪ ಅಂತಂದ್ರೆ, ಮೊದಲನೇದಾಗಿ ನಮ್ಮ ನಮ್ಮ ಹಿಂದೂ ಇದರಲ್ಲಿ ಲಿಂಗಾಯತು, ಕುರುಬರು, ಒಡ್ರು, ಕ್ಷತ್ರಿಯರು ಅನ್ನೋದನ್ನು ಬಿಟ್ಟು ನಾವೆಲ್ಲರೂ ಹಿಂದೂಗಳಂತಂದೇಳಿ ನಾವು ಪಾಲ್ಗೊಳ್ಬೇಕು. ಯಾಕಪ್ಪ ಅಂತಂದ್ರೆ ನಮ್ಮ ಹಿಂದೂ ಧರ್ಮನ ಶಿವಾಜಿ ಛತ್ರಪತಿ ಶಿವಾಜಿ ಮಹಾರಾಜರು ಮರಾಠರೊಬ್ಬರನ್ನೇ ಕಾಪಾಡಿಲ್ಲ, ಅಲ್ಲಿ ಎಲ್ಲಾ ಜಾತಿ ಧರ್ಮದವರನ್ನು ಕಾಪಾಡಿದ್ದಾರೆ. ಆದ ಸಲುವಾಗಿ ಎಲ್ಲಾ ಧರ್ಮದವರು ಛತ್ರಪತಿ ಶಿವಾಜಿ ಮಹಾರಾಜರು ಯಾವ ತರ ನಮ್ದು ಹಿಂದೂ ಧರ್ಮವನ್ನು ಕಾಪಾಡಿದ್ದಾರೆ, ನಾವೆಲ್ಲ ಸೇರಿ ಎಲ್ಲಾ ಜಾತಿ ಇವರು ಸೇರಿ ನಾವು ಹಿಂದೂ ಧರ್ಮವನ್ನು ಕಾಪಾಡ್ಬೇಕಂತ ಹೇಳ್ತೀನಿ. ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಸೌಂಡ್ ಬಹಳ ಕಮ್ಮಿ ಬರ್ತದೆ. ಶಿವಾಜಿ ಮಹಾರಾಜ್ ಖಡ್ಗ ಹೆಂಗೆ ಎತ್ತನ ಅದ್ರಂಗ ನಾವು ಸೌಂಡ್ ಎತ್ತ. ಬೋಲೋ ಶಿವಾಜಿ ಮಹಾರಾಜ್ ಕಿ ಬೋಲೋ ಶಿವಾಜಿ ಮಹಾರಾಜ್ ಕಿ ಜೈ ಭವಾನಿ, ಜೈ ಶಿವಾಜಿ, ಜೈ ಶಿವಾಜಿ, ಜೈ ಭವಾನಿ. ಭರತ ಕಂಡ ಮಹಾನ್ ದೊರೆ ರಾಜ ಮಹಾರಾಜರಲ್ಲಿ ಒಬ್ಬರಾದಂತಹ ಹಿಂದವಿ ಸ್ವರಾಜ್ಯದ ಸ್ಥಾಪನೆ ಮಾಡಿದಂತಹ ಮಹಾನ್ ರಾಜ, ನಮ್ಮ ಸಮಾಜದ ಕ್ಷತ್ರಿಯ ಸಮಾಜದ ಶಿವಾಜಿ ಮಹಾರಾಜರ ಇವತ್ತಿನ 398ನೆಯ ಜಯಂತ್ಯೋತ್ಸವ ಇವತ್ತು ಗಂಗಾವತಿಯಲ್ಲಿ ನಡೀತಾ ಇದೆ. ಬಹಳ ವಿಜೃಂಭಣೆಯಿಂದ ಮಾಡ್ಬೇಕನ್ನೋ ಒಂದು ವಿಚಾರದಲ್ಲಿ ಇದ್ವಿ. ಅದು ಯಾವುದೋ ಒಂದು ಕಾರಣದಿಂದ ಸ್ವಲ್ಪ ಸ್ಥಗಿತ ಆಯ್ತು. ಇದು ಒಂದು ರೀತಿಯಿಂದ ಮಾಡ್ತಾ ಇದೀವಿ. ಮುಂಬರುವ ದಿನಗಳಲ್ಲಿ ನಮ್ಮ ಚಿತ್ರಕಾರ ಒಂದು ಮಾತು ಹೇಳ್ತಾ ಇದ್ರು, ಇವತ್ತು ಕೇವಲ ನಾವು ಫೋಟೋ ಇಟ್ಕೊಂಡು ಶಿವಾಜಿ ಮಹಾರಾಜರ ಜಯಂತಿ ಮಾಡ್ತಾ ಇದೀವಿ. ಮುಂದಿನ ವರ್ಷ ಒಂದು ಸುಮಾರು 10 ಅಡಿಯ ಒಂದು ಶಿವಾಜಿ ಮಹಾರಾಜರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ನಾವು ಶಿವಾಜಿ ಜಯಂತಿ ಮಾಡೋಣ. ನಮ್ಮ ಇತಿಹಾಸದ ಬಗ್ಗೆ, ನಮ್ಮ ಹಿಂದೂ ಸಾಮ್ರಾಜ್ಯದ ಬಗ್ಗೆ ನಮ್ಮ ತಿಪ್ಪೇರುದ್ರ ಸ್ವಾಮಿಯವರು ವಿಸ್ತಾರವಾಗಿ ಅವರ ಒಂದು ಹಿತನುಡಿಯಲ್ಲಿ ಬಹಳ ಸೊಗಸಾಗಿ ಮಾತಾಡಿದ್ರು. ನಮಗೆ ಅವ್ರು ಮಾತಾಡುವಾಗ ಕೆಲವೊಂದು ನನ್ನ ಕೂದಲು ಸುಖ ರೋಮಾಂಚನ ಆಗ್ತಾ ಇದೆ. ಅವರು ಇತಿಹಾಸ ಎಷ್ಟೊಂದು ಬಲ್ಲವರು ಅಂತ ಇತಿಹಾಸ ನಾವು ಕೂಡ ನಮ್ಮ ರಕ್ತದ ಕಣ ಕಣದಲ್ಲಿ ಕೂಡ ನಮ್ಮ ಇತಿಹಾಸ ಇದೆ. ನಾವು ಅರ್ಥ ಮಾಡಬೇಕಾಗಿದೆ ಬಂಧುಗಳೇ. ನಾವು ಕೇವಲ ರಾಜಕೀಯ ಪ್ರೇರಿತರಾಗ್ತಾ ಇದ್ದೀವಿ. ರಾಜಕೀಯ ಎಲ್ಲ ಬಿಟ್ಟಾಕನ, ಜಾತಿ ಬಿಟ್ಟಾಕನ, ಹಿಂದವಿ ಸಾಮ್ರಾಜ್ಯ ಸ್ಥಾಪನೆ ಮಾಡಲಿಕ್ಕೆ ಯಾವ ರೀತಿಯಾಗಿ ಶಿವಾಜಿರವರು ಪ್ರತಿಭಟನೆ ಬಿಟ್ಟರು, ಅದೇ ರೀತಿಯಾಗಿ ನಾವು ಮನಸ್ಸು ಮಾಡಿದ್ರೆ ಇಡೀ ಭರತ ಖಂಡ ಮತ್ತೆ ಹಿಂದೂ ಸಾಮ್ರಾಜ್ಯ ಆಗರಲ್ಲಿ ಯಾವುದೇ ಸಂಶಯವಿಲ್ಲ ಬಂಧುಗಳೇ. ಹಾಗಾಗಿ ಮುಂಬರುವ ದಿನಗಳಲ್ಲಿ ನೀವು ಶಿವಾಜಿ ಮಹಾರಾಜರಂತೆ ನಾವು ಕೂಡ ನಡೆದುಕೊಳ್ಳೋಣ, ಮುಂದೆ ನಮ್ಮ ಜೀವನದಲ್ಲಿ ಕೂಡ ಒಂದು ದೊಡ್ಡ ಸಾಧನೆಯತ್ತ ಹೋಗೋಣ ಅಂತ ಹೇಳಿ ನನಗೆ ಇಂಥ ವೇದಿಕೆಯಲ್ಲಿ ಒಂದೆರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಸರಿ
ಬೋಲೋ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ.
ನಿಮಿಷ ಬಂತ
ನೀನ್ ಬಂದಿಲ್ಲ. ಏನೋ ಈ ಕಡೆ ಬಾ, ಹೊರ ಬಾ ಮತ್ತೆ.
ಅಲ್ಲಿಂದ ತಗೋಣ.
ಅದನ್ನೇ ಚರ್ಚೆ ಮಾಡೋಣ. ಎಷ್ಟು ಖರ್ಚಾಗ್ಬೋದು ಕೇಳಿದ್ರೆ ಅದು ಸ್ಟ್ಯಾಚು ಇದನ್ನ ಹಾಕಿ
ಅಲ್ಲ, ಇದು ಒಂದು ಹೂವಿನಾರ ಐತೇನು?
ಒಂದು ಉನ್ನತ ಸ್ಥಾನದಲ್ಲಿ ವಹಿಸಿರ್ತಕ್ಕಂಥ ಆತ್ಮೀಯರು ಹಾಗೂ ಹಿರಿಯರು ಗೌರವಾನ್ವಿತರಾದ ಶ್ರೀಯುತ ತಿಪ್ಪೇರುದ್ರ ಸ್ವಾಮಿ ಅವರಿಗೆ ನಮ್ಮೆಲ್ಲ ಬಾಂಧವರ ಪರವಾಗಿ ಮಾಲಾರ್ಪಣೆ ಮಾಡುವ ಮೂಲಕ ಇವತ್ತಿನ ಕಾರ್ಯಕ್ರಮಕ್ಕೆ ಗೌರವಿಸಬೇಕಂತ ಕಾಶಿನಾಥ್ ಮತ್ತು ಹಿರಿಯರಲ್ಲಿ ಕೇಳ್ಕೊಳ್ತಾ ಇದ್ವಿ.
ಹೊಡಿಲ ಹೊಡಿಲಕರಿಂದ ಹೊಡಿಲಕರ ಏ ಸಿಕ್ಕಿ ಇಲ್ಲೇ ನಾನು ಸರ್ಕಾರ
ತಿಪ್ಪೇರುದ್ರ ಸ್ವಾಮಿ ಅವರಿಗೆ ಮನಪೂರ್ವಕವಾಗಿ ಇಡೀ ನಮ್ಮ ಎಲ್ಲಾ ಸಮುದಾಯದ
ಏಮ.
बोलो शिवाजी महाराज की, बोलो शिवाजी महाराज की।
ಅದೇ ರೀತಿಯಾಗಿ ಈಗಾಗಲೇ ನಮ್ಮ ಸಮಾಜದ ಯುವ ಮುಖಂಡರಾದಂಥ ನಮ್ಮ ರಮೇಶ್, ಅಡ್ವೊಕೇಟ್ ರಮೇಶ್ ಅವರು ಹಾಗೂ ಅಮೂಲ್ ಅವರು ಮತ್ತು ಶಿವರಾಜ್ ಕಲ್ಯಾಣಿ ಅವರು, ಸಣ್ಣ ಸಿಂಗಮ್ಮನವರು, ಈ ಮಹಾರಾಜರ ಆಮೇಲೆ ಕಾಶಿ ಅಣ್ಣನು ಆಗ್ಲೇ ಹೇಳಿದ್ರು, ಈ ಮಹಾರಾಜರ ಸ್ಟ್ಯಾಚು ನಿರ್ಮಾಣಕ್ಕಾಗಿ ಸಪ್ರೇಟ್ಲಿ ಇದಕ್ಕೊಂದು ಸಮಿತಿ ರಚನೆ ಮಾಡಿ ಮಹಾರಾಜರು ಸ್ಟ್ಯಾಚು ಕೂಡೋವರೆಗೂ ಆ ಸಮಿತಿ ಕೆಲಸ ಮಾಡ್ಕಂತ ಇರಂತ ಒಂದು ನಿಟ್ಟಿನಲ್ಲಿ ಆ ಯುವಕರನ್ನೆಲ್ಲ ಸೇರಿ ಒಂದು ಸಮಿತಿ ಮಾಡ್ರಿ ಅಂತ ನಾವು ನಮಗೆ ಹುರಿದುಂಬಿಸಿದ ಕಾಶಿನಾಥನವರಿಗೆ ಈ ಸಂದರ್ಭದಲ್ಲಿ ಅವರಿಗೂ ಸಹ ಮತ್ತೊಮ್ಮೆ ಧನ್ಯವಾದಗಳನ್ನ.
ಈಗ ರಮೇಶು ಮತ್ತು ನಾವೆಲ್ಲ ಸೇರಿ ಶ್ರೀನಣ್ಣ, ಸಿಂಗಮ್ಮಣ್ಣ, ಆಮೇಲೆ ಅಂಕಲ್ ಎಲ್ಲ ಹೇಳಿದ್ದಾರೆ, ಇದಕ್ಕೊಂದು ನಾವು ಸಮಿತಿ ರಚನೆ ಮಾಡ್ತೀವಿ. ಮಹಾರಾಜರು ಸ್ಟ್ಯಾಚು ಕೂತ್ಕೊಳ್ಳೋವರೆಗೂ ನಾವು ಸಹ ನಮ್ಗೆ ಎಷ್ಟು ಸಾಧ್ಯ ಅಂತ ಮನಸ್ಸಿಂದ ಮತ್ತು ಭಕ್ತಿ ಮತ್ತು ಶ್ರದ್ಧೆಯಿಂದ ಈ ಮೂರು ಇಂದ ನಾವು ಕೆಲಸ ಮಾಡ್ಲಿಕ್ಕೆ ನಾವು ಖಂಡಿತವಾಗಿ ಅದೀವಿ. ನಿಮ್ಮೆಲ್ಲ ಮಾರ್ಗದರ್ಶನ ನಮ್ಮ ಮೇಲೆ ಇರಲಿ ಅಂತ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ. ಈ ಸಂದರ್ಭದಲ್ಲಿ ಅಮೂಲ್ ಅವ್ರೇನೋ ತಾವು ಸಹ ಏನೋ ಮಹಾರಾಜರು ಜಯ ಸ್ಟ್ಯಾಚುಗೆ ಏನೋ ತಾವು ಏನ್ ಅನ್ಕೊಂಡ್ರೆ ಅದನ್ನ ಹೇಳ್ಬೇಕಾಗಿ ಅವರಲ್ಲಿ ಕೇಳ್ಕೊತಾ ಇದ್ದೀನಿ.
ಪುತ್ಳಿಗೆ ಏನೇನ್ ಸಹಾಯ ಇದ್ರೆ ನಾವು ಮಾಡಕ್ ರೆಡಿ ಇದೀವಿ. ಅದಕ್ಕ ಅಣ್ಣ ಸ್ವಲ್ಪ ಎಲ್ಲರೂ ಕೂಡಿ ಎಲ್ಲ ಮಾಡೋಣ. ಪ್ರತಿ ವರ್ಷ ಎಲ್ಲಾರು ಬರೇ ಬಂದು ಹೇಳೋದೇ ಆಯ್ತು. ಈಗ ಎಲ್ಲಾರು ಬರ್ತೀರಿ, ಪ್ರತಿ ವರ್ಷ ಹಾರ ಹಾರ ಹಾಕೋದು ಹೋಗೋದು ಅಷ್ಟೇ ಆಗಾಕತೈತಿ. ಯಾರು ಮತ್ತೆ ಇವತ್ತು ಒಂದೇ ದಿನ ಬರೇ ಎಲ್ಲಾರು ಮಾತಾಡೋದು, ಮತ್ತೆ ನೆಕ್ಸ್ಟ್ ಏನು ಎಲ್ಲ ಮರ್ತೋಗ್ತಾರೆ. ಈ ವರ್ಷ ಏನೋ ಗಟ್ಟಿ ನಿರ್ಧಾರ ಮಾಡಾರ ಅಂತ ಕಾಣಕತೈತಿ ನನ್ಗ. ಎಲ್ಲರೂ ಸ್ವಲ್ಪ ಈ ಸಲ ಮಾಡೋಣ, ಮುಂದಿನ ವರ್ಷ ಅಂತೂ ರೆಡಿ ಆಗಿರ್ಬೇಕಂತ.
ಅಲ್ಲ, ಮುಂದಿನ ವರ್ಷ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಸ್ಟಾರ್ಟ್ ಮಾಡೋದು.
ಅಲ್ಲ, ಎಲ್ಲ ನಮ್ಮ ಜಗಜ್ಯೋತಿ ಬಸವೇಶ್ವರ ಸ್ಟ್ಯಾಚ್ಯೂ ಮಾಡಿದವರು ಎಲ್ಲ ನಮ್ಮ ಹಿರಿಯರೇ ಇದಾರ. ನಮಗೊಂದಿಷ್ಟು ಮಾಹಿತಿ ಐತಿ. ಹಿಂಗಾಗಿ ಶಿವಾಜಿ ಮಹಾರಾಜರ ಪುತ್ಳಿ ಕೂಡ್ಸೋದೇ ದೊಡ್ಡ ಮಾತಿಲ್ಲ ಗಂಗಾವತಿ ಎಲ್ಲ ಜನತೆಗೆ. ಬಟ್ ಇಚ್ಛಾಶಕ್ತಿ ಕೊರತೆ ಐತೆ ಅದು.
ಕೊರತೆ ಐತೆ, ಹೌದು.
ಆ ಇಚ್ಛಾಶಕ್ತಿ ಕೊರತೆನ ಎದ್ದು ನಾವು ತೋರ್ಸಕತ್ತೀವಲ್ಲ, ಆ ಕೊರತೆಯಿಂದ ನಮಗೆ ಏನು ಗೌರವ ಸಿಗಲ್ಲ. ದಯವಿಟ್ಟು ಹಿಂಗೆ ಯಾರು ಸಮಾಜದವರು ಆಗೋದು ಬೇಡ. ಮುಂದೆ ಒಂದು ವರ್ಷದ ಅನ್ನೋದಕ್ಕ ಕ್ಷತ್ರಿಯ ಮತ್ತು ಹಿಂದೂ ಸಾಮ್ರಾಜ್ಯದ ಶಿವಾಜಿ ಮಹಾರಾಜರ ಪುತ್ಳಿಯವರು ನಾವೇನನ್ನ ತೋರಿಸಿದ್ವಿ ಅಂದ್ರೆ ನಮ್ಮ ಇಚ್ಛಾಶಕ್ತಿ ಕೊರತೆಯಿಂದ ನಾವು ಹೊರ ಬಂದೀವಿ ಅಂತ ತಿಳ್ಕೊಂಡು 365 ದಿವಸ ಬದುಕಿರೋದೆ. ಬಟ್ ಶಿವಾಜಿ ಮಹಾರಾಜರು ತಮ್ಮ ತಾಯಿನ ತ್ಯಾಗ ಮಾಡ್ಕೊಂಡು ಧರ್ಮಕ್ಕೋಸ್ಕರ ಕಾಪಾಡಿದಂತ ಅಂತ ಮಹಾರಾಜರ ಪುತ್ಳಿ ನಾವು ಮಾಡಿವಿ ಅಂದ್ರೆ ನಾವು ಯೋಗ್ಯರಾಗ್ತೀವಿ, ನಾವು ಮಾಡಿಲ್ಲ ಅಂದ್ರೆ ಅಯೋಗ್ಯರಾಗ್ತೀವಿ. ನೇರವಾಗಿ ಹೇಳ್ಬೇಕು ಅವಲ್ಲ ಮಾತನ್ನ. ಈಗ ಯೋಗ್ಯರಾಗ್ಬೇಕು ಅಯೋಗ್ಯರಾಗ್ಬೇಕು ನಾವೆಲ್ಲರೂ ಪರಿಗಣನೆ ಮಾಡ್ಕೊಂಡು ಕ್ಷತ್ರಿಯ ಸಮಾಜದವರು ಬರೋ ವರ್ಷ ಅನ್ನೋದಕ್ಕೆ ಕಾರ್ಯರೂಪಕ್ಕೆ ತರುವಂತ ಕೆಲಸ ಆಗ್ಲಿ ಅಂತ ತಾತಗೂ ನಾನು ಬಿಸಿಲ ಕುಂದ್ರಿಸಿ ಸಾಕು.
ಅಲ್ಲ, ಬರೋ ವರ್ಷಕ್ಕೆ ಪ್ರತಿಯೊಂದಕ್ಕೂ ತಾತ ಸಾಥ್ ಕೊಟ್ಟೆ ಬರುತ್ತೆ.
ನೀನ್ ಹೇಳ್ಬಿಡಪ್ಪ, ನೀನೆ ಸಂಕಲ್ಪ ಮಾಡ್ಕೊಂಡು.
ನಾನು ಹೀಗೆ ಸೀಮಿತವಾಗಿರ್ತಕ್ಕಂಥ ವಿಚಾರ ಅಲ್ಲ. ಛತ್ರಪತಿ ಶಿವಾಜಿಯವರ ಅಖಂಡ ಹಿಂದೂ ರಾಷ್ಟ್ರಕ್ಕಾಗಿ ತಮ್ಮ ಜೀವನ ತೆಗೆದಿರ್ತಕ್ಕಂಥವ್ರು. ಅವರ ಒಂದು ಸ್ಟ್ಯಾಚ್ಯೂ ಮಾಡೋದಕ್ಕೆ ಕಮಿಟಿಯೊಳಗೆ ನಾನೊಬ್ಬನು ಅಂತ ನಾವು ತಿಳ್ಕೊಳ್ರಿ. ಆಮೇಲೆ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ, ಜಗಜ್ಯೋತಿ ಬಸವೇಶ್ವರರ ಮೂರ್ತಿಗೂ ಕೂಡ ನಾನು ಅಮೌಂಟ್ ಅಂತ ಕೊಟ್ಟಿದ್ದೀನಿ. ಈಗ ಮುಂಗಡವಾಗಿ ನಿಮ್ಮ ಇಲ್ಲಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಎರಡು ಇಲ್ಲ ಬೇಲಿಯನ್ನ ಸ್ವಚ್ಛ ಮಾಡಿ ಈ ಕಡೆ ಎಲ್ಲ ಈ ಸ್ವರೂಪದಲ್ಲಿ ಈ ತರ ಬಂದವರಿಗೆ ಕಾಣಬೇಕು, ಈ ತರ ಬಂದವರಿಗೆ ಕಾಣಬೇಕು.
ನಮ್ಮ ಸಮಾಜ ಕೂಡ.
ಉತ್ತರ ದಿಕ್ಕಿಗೆ ಕುದುರೆ ಮೇಲೆ ಇರ್ತಕ್ಕಂಥ ಛತ್ರಪತಿ ಶಿವಾಜಿ ನಾನು ಬಾಂಬೆದಲ್ಲಿ ನೋಡಿದ್ದೆ. ಆ ಥರ ಒಂದು ಸ್ಟ್ಯಾಚ್ಯೂ ಮಾಡೋಣ. ನಾನು ಅಡ್ವಾನ್ಸ್ ಆಗಿ 21,000 ರೂಪಾಯಿಯನ್ನ ನಾನು ಈ ಸಮಾಜದವರಿಗೆ ಯಾವಾಗ ಬಂದು ಕೇಳ್ತಾರೆ ಅವಾಗ ನಾನು ಅಡ್ವಾನ್ಸ್ ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನು ನಿಮ್ಮ ಜೊತೆಗೆ ಬಂದು ಮೀಟಿಂಗ್ ಮಾಡಿ ಅದನ್ನು ಎಷ್ಟು ಲಕ್ಷ ನಾವು ಸಂಪನ್ಮೂಲ ಕ್ರೋಢೀಕರಣ ಮಾಡೋದಕ್ಕೆ ನೀವೆಲ್ಲ ಸಮಾಜದವ್ರ ಜೊತೆಗಿದ್ರೆ ಎಲ್ಲ ಸಮಾಜದವ್ರನ್ನ ಕರೆದು ಅದನ್ನು ಸ್ಥಾಪನೆ ಮುಂದಿನ ವರ್ಷ ಅನ್ನೋದು ಮಾಡೋಣ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
बोलो शिवाजी महाराज की जय। बोलो शिवाजी महाराज की जय।